ಕುತ್ತಿಗೆ ಭಾಗ ಕಪ್ಪಾಗಿರುತ್ತೆ ತುಂಬ ಜನ ಹೆಣ್ಮಕ್ಳಲ್ಲಿ. ಆದರೆ ಇದನ್ನು ಕೊಳೆ ಅಂತ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಹಾಗೆ ನಾನು ಚಿನ್ನದ ಚೈನ್ ಹಾಕೊಳ್ತೀನಿ, ಹಾಗಾಗಿ ಕಪ್ಪಾಗ್ತಾ ಇದೆ, ಜೊತೆಗೆ ಬೆವರು ತಿನ್ನಲ್ಲ, ಆ ರೀಸನ್ಗೆ ಕಪ್ಪಾಗ್ತಾ ಇದೆ ಅಂತ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ಇದು ನಿಮ್ಮ ದೇಹದ ಸಮಸ್ಯೆನ ಹೇಳುವ ಒಂದು ಸಿಗ್ನಲ್ ಆಗಿರುತ್ತೆ. ಆದರೆ ತುಂಬ ಜನ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಳಲ್ಲ. ಏನು ಸಮಸ್ಯೆ ಅಂತಂದರೆ, ನಿಮ್ಮ ದೇಹದಲ್ಲಿ insulinresistance ಆಗ್ತಾ ಇರುತ್ತೆ, ಥೈರಾಯ್ಡು ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋಕ್ಕೆ ಮುನ್ಸೂಚನೆ ಆಗಿರುತ್ತೆ. ಸೊ insulinresistance ಏನಕ್ಕಾಗುತ್ತೆ ಅಂದರೆ, ಅತಿಯಾದ ಸಕ್ಕರೆ ಸೇವನೆ ಜೊತೆಗೆ ಜಂಕ್ ಫುಡ್ಡು, ಇದು ತಿನ್ನೋದ್ರಿಂದ ಹೆಚ್ಚಾಗಿ ನಿಮಗೆ ಇನ್ಸುಲಿನ್ ರೆಸಿಸ್ಟೆಂಟ್ ಲೆವೆಲ್ ಹೆಚ್ಚಾಗ್ತಾ ಹೋಗುತ್ತೆ. ಆಗ ನಮ್ಮ ಚರ್ಮ ಕಪ್ಪಾಗಕ್ಕೆ ಶುರು ಆಗುತ್ತೆ. ಹಾಗಾದರೆ ಏನು ಮಾಡಬೇಕು ಚರ್ಮ ಕಪ್ಪಾಗ್ತಾ ಇದೆಯಲ್ಲ ಅಂತಂದರೆ, ದೇಹದ ತೂಕನ ನಿಯಂತ್ರಣದಲ್ಲಿ ಇಟ್ಕೊಬೇಕು, ಜೊತೆಗೆ ಸಕ್ಕರೆ ಮತ್ತು ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು, ಒಂದೊಳ್ಳೆ ಹೆಲ್ದಿ ಡಯಟ್ ಫಾಲೋ ಮಾಡಬೇಕು, healthy life style switch on ಆಗಬೇಕು. ಈ ಥರ ಆದರೆ ನಿಮ್ಮ ದೇಹದಲ್ಲಿರುವ ಕುತ್ತಿಗೆ ಭಾಗದಲ್ಲಿ ಕಪ್ಪಾಗಿರುವಂಥದ್ದು ಬೇಗ ಕಡಿಮೆ ಆಗುತ್ತೆ. ಸೊ ಇದೇ ಥರ ಹೆಲ್ತ್ ಟಿಪ್ಸ್ ಬೇಕು ಅಂತಂದರೆ ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ.